ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಲಯನ್ಸ್ ಕ್ಲಬ್ ಆಫ್ ಮೈಸೂರು ಸೌತ್ ಲಯನ್ಸ್ ಅಂತರರಾಷ್ಟ್ರೀಯ ಡಿಸ್ಟ್ರಿಕ್ಟ್ 317ರ ವತಿಯಿಂದ ಅಧ್ಯಕ್ಷ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಬಳಿಕ ಲಯನ್ ವಸಂತ್ ಕುಮಾರ್ ಶೆಟ್ಟಿ ಅವರು ಲಯನ್ಸ್ ಕ್ಲಬ್ನ ಧ್ಯೇಯೋದ್ದೇಶಗಳನ್ನು ಕುರಿತು ಮಾತನಾಡಿದರು. ಅಲ್ಲದೆ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ವಿನೋದ್ ರಾಶಿಂಕರ್ ಅವರಿಗೆ ಸದಸ್ಯರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ನಂತರ ಅಧಿಕಾರ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷರಾದ ಎಚ್.ಜಿ. ವಿಠಲ ಅವರು ಮಾತನಾಡಿ, ಈ ದಿನ ಬಹಳ ಖುಷಿಯ ದಿನವಾಗಿದ್ದು, ಗಣ್ಯರು ಹೇಳಿದಂತೆ ಉತ್ತಮ ರೀತಿಯಲ್ಲಿ ಸೇವೆ ಮಾಡಲು ಬದ್ಧನಾಗಿದ್ದು, ಸ್ಪ್ರೆಡ್ಡಿಂಗ್ ಹ್ಯಾಪಿನೆಸ್ ಎಂಬ ಧ್ಯೇಯ ಉದ್ದೇಶವನ್ನು ಹೊಂದಿದ್ದೇನೆ ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ lion N V. Satish, lion B S. Bhanuprasad, lion R Y. Arjun, lion Y N. Satish, lion P. Rajan, lion M P. Satish Babu, lion Dilip Kumar B R, lion R G. Shankar ಸೇರಿದಂತೆ ಹಲವು ಗಣ್ಯರು ಸೇರಿದಂತೆ ಸದಸ್ಯರು ಭಾಗಿಯಾಗಿದ್ದರು.
Request service MP Satish Babu sir. You have been elected as a sir. <laughs> Sir, no,
You have been doing the service for a long time, for decades together.
right, Thank you.
Ready, smile. Sir, one second, please. Ready, sir. Smile.
ಸದಸ್ಯರಿದ್ರು ಸಹ ಆಗ ಯಾರು ನೀವು ಹೇಳಿದ್ರು ಎಷ್ಟು ಮಾಜಿ ಅಧ್ಯಕ್ಷರು ಎಷ್ಟು ಜನ? 23, 26 ಮಾಜಿ ಅಧ್ಯಕ್ಷರು ಅಂತ ಹೇಳಿದ್ರೆ they are proud assets. ಒಂದು ಮಾಜಿ ಅಧ್ಯಕ್ಷರು ಮತ್ತೆ ಮತ್ತೆ ಅಧ್ಯಕ್ಷರಾಗ್ತಾರೆ ಅಂತ ಹೇಳಿದ್ರೆ that is a commitment for the club and love and
For rainwater harvesting work will be executed for their campus at Hunsur. On 12th, 13th and 14th of December 2023, we collaborated with Honda Company, conducted awareness on road safety for Lions Club of Nanjangud School, Bommai College and Maharani College respectively. Represented India in Master Athlete Division at Philippines. We fundraised and donated nearly 49,000 and he secured 4th position in the event. On 28th November 2023, as a part of Kannada Rajyotsava, we honored
I request.
Thank you.
ನಾನು ಹೆಡ್ ಟೇಬಲಲ್ಲೇ ಇದ್ದೀನಿ. 2 ವರ್ಷ ಸೆಕ್ರೆಟರಿ ಆಗಿ, 2 ವರ್ಷ ಪ್ರೆಸಿಡೆಂಟ್ ಆಗಿ. ಎಲ್ಲರೂ ಒಂಚೂರು ಮುಂದೆ ಬಂದರೆ ನನ್ನ ಸಣ್ಣ ಕಾಣಿಕೆಯನ್ನ ಸ್ವೀಕರಿಸ್ಕೋಬೇಕು ಅಂತ ವಿನಂತಿಸ್ತೀನಿ. ಸತೀಶ್ MG sir.
ಸಮಾರಂಭಕ್ಕೆ ಆಗಮಿಸಿದ ಎಲ್ಲ ಡಿಸ್ಟ್ರಿಕ್ಟ್ ಚೇರ್ಪರ್ಸನ್ಸ್, ಡಿಸ್ಟ್ರಿಕ್ಟ್ ಕ್ಯಾಬಿನೆಟ್ ಪ್ರೆಸೆಂಟರ್ಸ್, ನನ್ನ ಕೋ ಆರ್ಸಿಸ್ ಎಲ್ಲ ಫ್ಯಾಮಿಲಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದೀನಿ. ತುಂಬಾ ಮಾತಾಡೋದಿದ್ರೆ ಇಯರ್ಲಿ ಮಾತಾಡೋ ಕೆಲಸಗಳು ಮಾತಾಡುತ್ತೆ ಅಂತ ಹೇಳ್ಕೊಂಡು ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. Thank you so much once again for Vasant Kumar Shetty sir and spouse. ನಾವು the dignitaries. ಒಂದು ಅರ್ಧ ನಿಮಿಷ ಮಾತಾಡ್ತೀನಿ ಅಷ್ಟೇ, ಹೆದರ್ಕೋಬೇಡಿ. ಬಹಳ ಬಹಳ ಖುಷಿ ಆಗೋ ದಿನ. ನನ್ನ ಪಾಸ್ಟ್ ಇನ್ನೊಂದ್ಸರಿ ಪ್ರೆಸಿಡೆಂಟ್ ಆದಾಗಲೂ ಕೂಡ ನಾನು ಆಗಸ್ಟ್ ಮಂತ್ ಅಲ್ಲಿ ಯಾವ್ದು ಇನ್ಸ್ಟಾಲೇಷನ್ ಆಗಿದೆ, ಅವತ್ತು ಇದ್ದಂತ ಏನ್ ಖುಷಿ ಇದೆ, ಇದು ಡಬಲ್ ಖುಷಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾಕೆಂದ್ರೆ most of my family members are here. ಅವತ್ತಿಗೆ ನಾನು ಯಾರನ್ನೂ ಕರೆಯಕ್ ಆಗಿರ್ಲಿಲ್ಲ. ಸೊ ಯಾಕೆಂದ್ರೆ ಕೋವಿಡ್ ಟೈಮಲ್ಲಿ ನಾನು ವಾಸ್ ಪ್ರೆಸಿಡೆಂಟ್. ನಾನು ನನ್ನ ಫ್ಯಾಮಿಲಿ ಸೇರೋದು ಬಹಳ ಖುಷಿ ಇದೆ. ಹಾಗೂ ಕ್ಲಬ್ನ ಸದಸ್ಯರ ಬಗ್ಗೆ ಏನು ಹೆಚ್ಚು ಹೇಳೋಂಗಿಲ್ಲ, ಯಾಕೆಂದ್ರೆ ಎಲ್ಲರೂ ನನಗಿಂತ ಸೀನಿಯರ್ಸ್ ಸರ್. ನಾವು ಏನ್ ಟಿಪಿಕಲ್ ಸರ್ವಿಸಸ್ ಇದೆ ಲಯನಿಸ್ಟಿಕ್ ಇಯರ್ಲಿ, ನಮ್ಮ ಗವರ್ನರ್ ವಿಷನ್ಸ್ ಆಗ್ಲಿ, ನಮ್ಮ ಡೈಲಿ ಪ್ರೋಟೋಕಾಲ್ಸ್ ಆಗ್ಲಿ, ಅದಕ್ಕೂ ಮೀರಿ ಈ ವರ್ಷದ ಗವರ್ನರ್ ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್ ಹೇಳಿರೋ ತರ ಒಂದು ಮೇಕ್ your mark ನ ನಾವು ಒಂದು ಉತ್ತೇಜನವಾಗಿ ತಗೊಂಡು ಕೆಲಸ ಮಾಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೂ ವೆರಿ ಹೆಮ್ಮೆ ಅಂತ ಏನಂದ್ರೆ, ಇಡೀ ವರ್ಲ್ಡ್ಗೆ ಮೂರೇ ಜನಕ್ಕೆ ತಮ್ಮ ವರ್ಷದ ಥೀಮ್ ನ ಇಟ್ಕೊಳ್ಳೋಕೆ ಅವಕಾಶ ಇರೋದು. Hope you agree, sir. ಆ ಮೂರೇ ಜನದಲ್ಲಿ ಒಬ್ರು ಇಂಟರ್ನ್ಯಾಷನಲ್ ಪ್ರೆಸಿಡೆಂಟ್, ಒಬ್ರು ಡಿಸ್ಟ್ರಿಕ್ಟ್ ಗವರ್ನರ್, ಒಬ್ಬ ಕ್ಲಬ್ ಪ್ರೆಸಿಡೆಂಟ್. ಸೊ ಹಾಗಾಗಿ ನನ್ನ ಆ ಯೋಚನೆಗಳಲ್ಲಿ ಸಾಮಾನ್ಯ ಅಬ್ಸರ್ವ್ ಮಾಡಿರೋ ಹೇಳ್ತಾರೆ, ಏನೇ ಮಾಡಿದ್ರು ಖುಷಿಯಾಗಿ ಮಾಡಿ, ಖುಷಿಯಾಗಿರಿ, ಸೊ ಎಲ್ಲರ ಜನ ಖುಷಿಯಾಗಿ ಮಾತಾಡಿ ಅಂತ. ಹಂಗಾಗಿ ನಾ ಆ ಥೀಮ್ ನ ಸೆಲೆಕ್ಟ್ ಮಾಡ್ಕೊಂಡೆ, ಸ್ಪ್ರೆಡಿಂಗ್ ಹ್ಯಾಪಿನೆಸ್ ಅಂತ. ಈ ಮಟ್ಟಿಗೆ ಜನ ಮೆಚ್ಚುಗೆ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಇದೇ ಥೀಮ್ ಇಟ್ಕೊಂಡು ವರ್ಷ ಪೂರ್ತಿ ಕೆಲಸ ಮಾಡೋ ಹುಮ್ಮಸ್ಸಿದೆ ನನಗೆ.
Presented. Thank you, Anil Kumar, for and presiding officer, Mysore South Lions Club, a prestigious Lions Club of 317G. ಮುಂಚೆ 317A, ಈಗ ಒಂದು ವರ್ಷದಿಂದ 317G. ಇದರ ಒಂದು ಈ ಅತ್ಯಂತ ಪ್ರತಿಷ್ಠಿತ ಕ್ಲಬ್ಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗ ಅವರೇ ಅಧ್ಯಕ್ಷರು ವಿನೋದ್ ಅವರು ಹೆಮ್ಮೆಯಿಂದ ಹೇಳ್ತಾ ಇದ್ರು. ಅದು ಹೇಳುವಾಗ ಖುಷಿ ಅನಿಸ್ತದೆ. ಯಾಕಂದ್ರೆ ನಾನು ಹಿಂದೆ ಅಧ್ಯಕ್ಷ ಆಗಿದ್ದೆ, ಮತ್ತೆ ಅಧ್ಯಕ್ಷ ಆಗ್ತೇನೆ, ಇನ್ನು ಬೇಕಿದ್ರೆ ಇನ್ನೊಮ್ಮೆ ಅಧ್ಯಕ್ಷ ಆಗ್ತೇನೆ. That is the confidence level. ಅಧ್ಯಕ್ಷರಾಗಿ ವಿನೋದ್ ರಶೀದ್, ಅದು ಸ್ವಲ್ಪ ಕಷ್ಟ ನಮಗೆ. ರಶೀಕರ್ ಅವರಿಗೆ ಮೊದಲಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಫಾರ್ that wonderful. ಯಾವಾಗಲೂ ಅಧ್ಯಕ್ಷರು ಸಭೆಯಲ್ಲಿ ಮಾತಾಡುವಾಗ ಏನಾಗ್ತದೆ, ಬಿಟ್ಟು ಹೋಗುವಾಗ ತುಂಬಾ ದುಃಖದಲ್ಲಿ ಇರ್ತಾರೆ. ಇಲ್ಲಿ ಅದು ಕಾಣಲಿಲ್ಲ ನಾನು. ಕೆಲವು ಕಡೆಯಲ್ಲಿ ನಾವು ಇನ್ಸ್ಟಾಲಿಂಗ್ ಆಫೀಸರ್, PDGಗಳಿಗೆ ಸ್ಟೇಜಲ್ಲಿ ಕೂತವರಿಗೆ ಹೆದರಿಕೆ ಆಗ್ತದೆ. ಏನಂದ್ರೆ ಔಟ್ ಗೋಯಿಂಗ್ ಪ್ರೆಸಿಡೆಂಟ್ ಏನ್ ಹೇಳ್ತಾರೆ ಅಂತ ಹೇಳಿ ಹೇಳಲಿಕ್ಕಾಗುದಿಲ್ಲ. ಯಾಕಂದ್ರೆ ಅವರಿಗೆ ಕೆಲವೊಮ್ಮೆ ನಿಮ್ಗೆ ಆಮೇಲೆ ಹೇಳಲಿಕ್ಕಿದೆ ಅಲ್ವಾ, ಔಟ್ ಗೋಯಿಂಗ್ ಪ್ರೆಸಿಡೆಂಟ್ಸ್ ರಿಮಾರ್ಕ್ಸ್ ಅಂತ ಹೇಳಿ ಹೇಳ್ತೀವಿ. ನಮ್ಮ ಡಿಸ್ಟಿಕ್ ಅಲ್ಲಿ ಕೆಲವೊಮ್ಮೆ ಆಗಿದೆ ಅಂತ. ಔಟ್ ಗೋಯಿಂಗ್ ಮನದಾಳದಿಂದ ಅವರು ಮಾತಾಡ್ತಾರೆ ಅಂತ ಹೇಳಿದಾಗ ನಮ್ಗೆ ಹೆದರಿಕೆ ಆಗುದು. ಈಗ ಮನದಾಳದಿಂದ ಏನ್ ಹೇಳ್ತಾರೆ ಅಂತ ಹೇಳಿ ಹೇಳಲಿಕ್ಕೆ ಆಗುದಿಲ್ಲ. ಹಾಗೆ ಮೈಸೂರು ಸೌತಿನ ಅಧ್ಯಕ್ಷರಾದ ವಿನೋದ್ ಅವರೇ, ವೇದಿಕೆಯಲ್ಲಿರುವಂತಹ ಪ್ರಾಂತೀಯ ಅಧ್ಯಕ್ಷರಾದಂತಹ VC Ravikumar ಅವರೇ, ಹಾಗೆ ವಲಯ ಅಧ್ಯಕ್ಷರಾದ ಕೆ ರವಿ ಅವರೇ, ಆಕ್ಚುಲಿ ನನ್ನೊಟ್ಟಿಗೆ ಬರ್ಬೇಕಿದ್ದದ್ದು ನನ್ನ ಫ್ರೆಂಡ್.
ಫ್ರೆಂಡೇ ಬಂದಿರೋದು.
<laughs>